ಒಂದು ಶುಭ ಕೋರ್ತಾ ಇದ್ದೀವಿ.
ಸ್ವಲ್ಪ
ಈಗ ಮಾನ್ಯ ಗೋಪಾಲಯ್ಯರವರು ಸರ್ ನಮ್ಮ ಚಿತ್ರತಂಡಕ್ಕೆ ಒಂದೆರಡು ಮಾತುಗಳಲ್ಲಿ ಆಶೀರ್ವಾದ ಮಾಡಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೀನಿ.
ಭಗೀರಥ ಚಲನಚಿತ್ರ ಮಹಾಲಕ್ಷ್ಮಿ ಲೇಔಟ್ನ ರಾಣಿ ಅಬ್ಬಕ್ಕ ದೇವಿ ಕ್ರೀಡಾಂಗಣದಲ್ಲಿ ಇವತ್ತು ಚಲನಚಿತ್ರವನ್ನು ಏನು ಪ್ರಾರಂಭ ಮಾಡಿದಿರಿ. ಇವತ್ತು ಹಾಡಿನ ಮುಕ್ತಾಯ ದಿನ, ಇದೊಂದು ಅತ್ಯಂತ ಒಳ್ಳೆಯ ದಿನ. ಇವತ್ತು ಇಡೀ ದೇಶಕ್ಕೆ ಒಳ್ಳೆಯ ದಿನ. ಇವತ್ತು ಪ್ರತಿಯೊಂದು ದೇವಸ್ಥಾನದಲ್ಲಿ ನೀವು ಪೂಜೆ ಮಾಡ್ತಕ್ಕಂಥದ್ದು. ಏಕಾದಶಿ ಅಂತಕ್ಕಂಥದ್ದು ಅಪರೂಪವಾದ ದಿನ. ಅದರಲ್ಲೂ ಇದು ರಾಣಿ ಅಬ್ಬಕ್ಕ ದೇವಿ ಕ್ರೀಡಾಂಗಣ ಯಾವತ್ತೂ ಬಿಡುವಿರೋದಿಲ್ಲ. ವರ್ಷದ 365 ದಿನದಲ್ಲಿ ಯಾವತ್ತೂ ಹುಟ್ಟೋದು ಇಲ್ಲ. ಕ್ರಿಕೆಟು ಮೂರು ಮೂರು ದಿನ ಕ್ರಿಕೆಟು, ಏನಾದರೂ ಒಂದು ಸ್ಕೂಲ್ ಕಾರ್ಯಕ್ರಮಗಳು ಇದ್ದೇ ಇರ್ತವೆ. ಅಂಥ ಸಂದರ್ಭದಲ್ಲೂ ತಾವೆಲ್ಲ ಸ್ನೇಹಿತರುಗಳು ಮೈಸೂರಿನಿಂದ ಬಂದು ಇಲ್ಲೇ ರಾಣಿ ಅಬ್ಬಕ್ಕ ದೇವಿ ಕ್ರೀಡಾಂಗಣದಲ್ಲಿ ತಾವು ಕೊನೆ ಹಾಡಿನ ಚಿತ್ರೀಕರಣಗಳನ್ನು ಮಾಡಬೇಕು ಅಂತಕ್ಕಂಥದ್ದು ಏನಿದೆ ಇದು ಮಾಡಿದ್ರ. ಈ ಚಿತ್ರೀಕರಣದ ಜೊತೆಗೆ ಇದು ರಾಜ್ಯಾದ್ಯಂತ ಫೆಬ್ರವರಿ 7ನೇ ತಾರೀಕೇನು ರಿಲೀಸ್ ಆಯ್ತಿದೆ. ಬಹುಶಃ ಈ ಭಾಗದಲ್ಲಿ ಯಾವ ಥಿಯೇಟ್ರ್ ಅದು ಕೊಡಿ, ಒಳ್ಳೆ ಥಿಯೇಟ್ರ್ಗಳಿಗೆ ಕೊಡಿ. ಈ ಚಲನಚಿತ್ರ ಭಗೀರಥ ಚಲನಚಿತ್ರ ಕನ್ನಡಿಗರು ನೋಡ್ತಕ್ಕಂಥ ಒಂದು ಚಲನಚಿತ್ರ. ಎಲ್ಲ ನನ್ನ ಮೈಸೂರಿನ ಸ್ನೇಹಿತರುಗಳೇನು ಮಾಡಿರ್ತಕ್ಕಂಥದ್ದು. ಈ ಚಲನಚಿತ್ರ ಯಶಸ್ವಿ ಆಗಬೇಕು ಅಂದರೆ ಎಲ್ಲರೂ ಕನ್ನಡಿಗರು ಎಲ್ಲರೂ ನೋಡಬೇಕು. ನೋಡಿದಾಗ ಮಾತ್ರನೇ ಚಲನಚಿತ್ರ ಯಶಸ್ವಿ ಆಗ್ತಕ್ಕಂಥದ್ದು. ನೋಡ್ತಕ್ಕಂಥ ಚಲನಚಿತ್ರ ಈ ಚಲನಚಿತ್ರ ಭಗೀರಥ ಯಶಸ್ವಿ ಆಗಲಿ ಅಂತ ಅಂದ್ಬಿಟ್ಟು ನಾನು ಈ ವೈಕುಂಠ ಏಕಾದಶಿ ಈ ಶುಭ ಸಂದರ್ಭದಲ್ಲಿ ಹಾರೈಸ್ತೇನೆ. ಒಳ್ಳೇದಾಗಲಿ ಎಲ್ರಿಗೂ. ಜೊತೆಗೆ ಈ ಭಗೀರಥ ತಂಡದಲ್ಲಿ ನಟಿಸಿರ್ತಕ್ಕಂಥ ನಟರು, ನಟಿಯರು, ಸಹ ಕಲಾವಿದರು, ನಿರ್ದೇಶಕರು, ನಿರ್ಮಾಪಕರು ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲರೂ ಜಯಪ್ರಕಾಶ್ ಅವರು, ಅವರ ಸ್ನೇಹಿತರು ಎಲ್ರಿಗೂ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಈ ಶುಭ ಸಂದರ್ಭದಲ್ಲಿ ಹಾರೈಸ್ತೇನೆ. ಚಪ್ಪಾಳೆ.